ನಮಸ್ಕಾರ ಸ್ನೇಹಿತರೆ, ಇಂದು ನಿಮಗೆ ಮತ್ತೊಂದು ಶುಭ ಸುದ್ದಿ ತಂದುಕೊಟ್ಟಿದ್ದೇವೆ. Gruhalakshmi Yojana ಯ ಅಡಿಯಲ್ಲಿ ಸರ್ಕಾರವು ಹೊಸದಾಗಿ ಹಣ ಬಿಡುಗಡೆ ಮಾಡುವ ಕುರಿತು ತೀರ್ಮಾನ ಕೈಗೊಂಡಿದೆ. ಹಲವಾರು ದಿನಗಳಿಂದ ಫಲಾನುಭವಿಗಳು ಆತುರದಿಂದ ಕಾಯುತ್ತಿದ್ದ ಹಣ ಈಗ ನಿಮ್ಮ ಖಾತೆಗೆ ಬರಲಿರುವುದು ಖಂಡಿತವಾಗಿಯೂ ಖಚಿತವಾಗಿದೆ. ಈ ಬಾರಿ ವಿಶೇಷವೇನೆಂದರೆ ಒಂದೇ ಸುತ್ತಿನಲ್ಲಿ ಎರಡು ಕಂತುಗಳನ್ನು ಸೇರಿಸಿ ಬಿಡುಗಡೆ ಮಾಡಲು ನಿರ್ಧಾರವಾಗಿದೆ. ಅಂದರೆ ಪ್ರತಿಯೊಬ್ಬ ಅರ್ಹ ಫಲಾನುಭವಿಯ ಖಾತೆಗೆ ಒಟ್ಟು ನಾಲ್ಕು ಸಾವಿರ ರೂಪಾಯಿ ನೇರವಾಗಿ ಜಮಾ ಆಗಲಿದೆ. ಹಬ್ಬದ ದಿನಗಳಲ್ಲಿ ಮನೆಯ ಖರ್ಚು ಹೆಚ್ಚಾಗುತ್ತದೆ ಎಂಬುದನ್ನು ಸರ್ಕಾರ ಮನಗಂಡು ಈ ಮೊತ್ತವನ್ನು ಮುಂಚಿತವಾಗಿ ಬಿಡುಗಡೆ ಮಾಡುತ್ತಿದೆ. ಪ್ರಿಯ ಅಕ್ಕಂದಿರೇ, ಹಣವು ಹಂತ ಹಂತವಾಗಿ ಎಲ್ಲ ಬ್ಯಾಂಕ್ ಖಾತೆಗಳಿಗೆ ಬರುತ್ತದೆ. ಕೆಲವು ಬ್ಯಾಂಕ್ಗಳಲ್ಲಿ ಮೊದಲು ಜಮಾವಾಗಬಹುದು, ಕೆಲವು ಕಡೆ ಸ್ವಲ್ಪ ತಡವಾಗಬಹುದು. ಆದರೆ ಯಾವುದೇ ಅನುಮಾನವಿಲ್ಲದೆ ಪ್ರತಿಯೊಬ್ಬ ಅರ್ಹ ಫಲಾನುಭವಿಗೂ ಈ ಹಣ ತಪ್ಪದೇ ಸೇರುತ್ತದೆ. ಇದಲ್ಲದೆ ಕೆಲವರು ತಮ್ಮ ಹೆಸರು ಪಟ್ಟಿ ಸರಿಯಿಲ್ಲ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ಅಂಥವರು ತಕ್ಷಣ ಗ್ರಾಮ ಒನ್ ಕೇಂದ್ರ ಅಥವಾ ಸಮೀಪದ ಮಹಿಳಾ ಸಂಘ ಕಚೇರಿಯಲ್ಲಿ ಪರಿಶೀಲನೆ ಮಾಡಿಸಿಕೊಳ್ಳಬಹುದು. ದಾಖಲೆಗಳಲ್ಲಿ ಸಣ್ಣ ತಪ್ಪು ಇದ್ದರೂ ಕೂಡ ತಿದ್ದುಪಡಿಕೊಳ್ಳುವ ಅವಕಾಶವಿದೆ. ಈ ಹಣವು ಅಕ್ಕಂದಿರಿಗೆ ಹಬ್ಬದ ಸಡಗರದಲ್ಲಿ ದೊಡ್ಡ ಸಹಾಯವಾಗಲಿದೆ. ಮನೆಯ ಖರ್ಚು, ಮಕ್ಕಳ ಶಾಲಾ ಫೀಸು, ಹಬ್ಬದ ಸಿದ್ಧತೆ, ಯಾವ ಕಾರಣಕ್ಕೂ ಈ ಹಣವನ್ನು ನೀವು ಬಳಸಿಕೊಳ್ಳಬಹುದು. ಸರ್ಕಾರವು ಮಹಿಳೆಯ ನೇರ ನೆರವು ಎಂಬ ಉದ್ದೇಶವನ್ನ ನಿಜಕ್ಕೂ ಸಾಕಾರಗೊಳಿಸುತ್ತಿದೆ. ಆದ್ದರಿಂದ ಅಕ್ಕಂದಿರೇ, ನೀವು ಯಾವುದೇ ಗೊಂದಲ ಪಡಬೇಕಾಗಿಲ್ಲ. ಹಣ ಖಾತೆಗೆ ಬಂದ ತಕ್ಷಣ ಪರಿಶೀಲಿಸಿ. ಯಾವುದೇ ತೊಂದರೆ ಕಂಡು ಬಂದರೆ ತಕ್ಷಣ ಅಧಿಕಾರಿಗಳಿಗೆ ತಿಳಿಸಿ. ಇಂತಹ ಹೊಸ ಹಾಗೂ ಖಚಿತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನಿಮಗೆ ಉಪಯುಕ್ತವೆಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.